ಜೊತೆಯಲ್ಲಿ ಆ ಸಂದರ್ಭದಲ್ಲಿ ನಮ್ಮ ಸ್ಥಳೀಯ ಹೆಣ್ಣುಮಗಳು ಒಬ್ಬಳು ಸಿಕ್ಕಾಕೊಂಡಿದ್ದು, ಆಕೆಯ ದುಸ್ಥಿತಿ ಮಾತ್ರ ಮನಸ್ಸು ಕಲ್ಕೋಗುವಂಥದ್ದಾಗಿತ್ತು.
Encore une autre nuit à compter les heures. Je regarde la télé, Netflix et Twitter. Je me saoule à l'instinct, laque moi comme un fixe. Une photo de toi où tu prends des
ರಕ್ಷಣೆಗೊಳಪಟ್ಟಂತಹ ಯುವತಿ ಥೈಲ್ಯಾಂಡ್ನಿಂದ ಬಂದಂಥವಳು.
Sont dans un livre de Lewis Carroll. Faut que ça s'arrête, net.
ಆಕೆಯ ದೇಹ, ಆಕೆಯ ಹಕ್ಕು ಅಂತ ಹೇಳೋಕ್ಕೆ ಬರುವುದಿಲ್ಲ ಇಲ್ಲಿ.
Qu'un canard malicieux me regarde dans les yeux, plonge dans la mare et efface joyeux. L'image de moi qui m'attaque et me flatte. Je rentre me coucher, il est 7 heures du mat.
ಕಳೆದ ಗುರುವಾರ ನಮ್ಮ ಮೈಸೂರಿನ ಬೋಗಾದಿ, ಹಳ್ಳಿ ಬೋಗಾದಿಗೆ ಅಂಟ್ಕೊಂಡಂತೆ ಕಟ್ಟಲ್ಪಟ್ಟಂತಹ ಒಂದು ಅದ್ಧೂರಿ ಹೋಟೆಲ್ನಲ್ಲಿ ಒಬ್ಬ ಪ್ರವಾಸಿಗರನ್ನು ಉಪಯೋಗಿಸ್ಕೊಂಡು ವೇಶ್ಯಾವಾಟಿಕೆ ನಡೆಸ್ತಿದ್ದಂತಹ ಅಂಶ ಬೆಳಕಿಗೆ ಬಂದಿದೆ. ಈ ಒಂದು ದಾಳಿಯನ್ನು, ಕಾನೂನಾತ್ಮಕವಾದಂಥ ದಾಳಿಯನ್ನು ನಡೆಸಿದಂತಹ ಮೈಸೂರಿನ ಪೊಲೀಸ್ನವರಿಗೆ ನನ್ನೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ಅಂತಂದರೆ ಇದು ಒಂದು ಮಾಮೂಲಿ ಕಾರ್ಯಾಚರಣೆ ಅಂತ ನಾವು ಪರಿಗಣಿಸಲಿಕ್ಕೆ ಬರೋದಿಲ್ಲ. ಕಾರಣ ಇಷ್ಟೇ, ಇಲ್ಲಿ ರಕ್ಷಣೆಗೊಳಪಟ್ಟಂತಹ ಯುವತಿ ಥೈಲ್ಯಾಂಡ್ನಿಂದ ಬಂದಂಥವಳು. ಆದರೆ ಹೋಟೆಲ್ ವ್ಯವಸ್ಥಾಪಕರು ತಮ್ಮ ಲೆಡ್ಜರ್ನಲ್ಲಿ ಆಕೆಯನ್ನು ಭಾರತೀಯಳು ಅಂತ ನಮೂದಿಸಿದ್ದಾರೆ. ಇದು ನಾವು ಯೋಚನೆ ಮಾಡಬೇಕಾದಂತಹ ವಿಚಾರ. ಇದು ಸಾಧಾರಣವಾಗಿ ನಮ್ಮ ದೇಶದ ಆಂತರಿಕ ಭದ್ರತೆಗೆ ಸಂಬಂಧಪಟ್ಟಂತಹ ವಿಚಾರ ಅಂತಲೇ ನಾವು ಪರಿಗಣಿಸಬೇಕಾಗ್ತದೆ. ಇಲ್ಲಿ ಸಿಕ್ಕಾಕೊಂಡಂತಹ ಯುವತಿಯನ್ನು ವಿಚಾರಿಸಿದಾಗ ಆಕೆ ಪ್ರಾಮಾಣಿಕವಾಗಿ ಒಪ್ಕೊಂಡಿರುವಂಥದ್ದೇನು ಅಂತಂದರೆ, ಸ್ಥಳೀಯ ಪಿಂಪ್ಗಳು ಮತ್ತು ಮಧ್ಯವರ್ತಿಗಳು ಆಕೆಯನ್ನು ಬುಕ್ ಮಾಡಿಕೊಂಡು ಕರೆಸ್ಕೊಂಡಿದ್ದಾರೆ. ಇಲ್ಲಿ ಆಕೆಗೆ ಭಾಳಷ್ಟು ಗಿರಾಕಿಗಳನ್ನ ಒದಗಿಸ್ಕೊಡ್ತಾರೆ. ಒಬ್ಬೊಬ್ಬ ಗಿರಾಕಿಯಿಂದ 10, 15, 20 ಸಾವಿರದವರೆಗೆ ಅವರು ಹಣವನ್ನು ಕಲೆಕ್ಟ್ ಮಾಡ್ತಾರೆ. ತನಗೆ ಒಂದು 4-5 ಸಾವಿರ ರೂಪಾಯಿ ಅದರಲ್ಲಿ ಕೊಡ್ತಾರೆ ಅಂತ ಹೇಳುವಂಥ ವಿಚಾರವನ್ನು ಆಕೆ ಹೇಳಿರುವಂಥದ್ದು. ಇಲ್ಲಿ ಆಕೆಯ ದೇಹ, ಆಕೆಯ ಹಕ್ಕು ಅಂತ ಹೇಳೋಕ್ಕೆ ಬರುವುದಿಲ್ಲ ಇಲ್ಲೆಲ್ಲ. ಇದು ITPA ಕೆಳಗಡೆ ಬರುವಂತಹ ಒಂದು ವಿಚಾರ. ಹಾಗಾಗಿ ಪೊಲೀಸ್ನವರು ಇದನ್ನು ಭಾಳ ದಕ್ಷವಾಗಿ ನಿಭಾಯಿಸಿದ್ದಾರೆ ಅಂತಲೇ ನಾನು ಅಂದ್ಕೊಳ್ತೇನೆ. ಜೊತೆಯಲ್ಲಿ ಆ ಸಂದರ್ಭದಲ್ಲಿ ನಮ್ಮ ಸ್ಥಳೀಯ ಹೆಣ್ಣುಮಗಳು ಒಬ್ಬಳು ಸಿಕ್ಕಾಕೊಂಡಿದ್ದು, ಆಕೆಯ ದುಸ್ಥಿತಿ ಮಾತ್ರ ಮನಸ್ಸು ಕಲ್ಕೋಗುವಂಥದ್ದಾಗಿತ್ತು.
ಯಾರು ನೋಡಿದ್ರೂ ಕೂಡ ಅಯ್ಯೋ ಅಂತ ಹೇಳುವಂತಹ ಸ್ಥಿತಿ. ಯಾಕೆ ಅಂತಂದರೆ ಇದು ಒಂದು ಏನು ಸಾಮೂಹಿಕ ಅತ್ಯಾಚಾರವೇ ಅಂತಲೇ ನಾನು ನೋಡಿದ್ದು. ಅಲ್ಲಿರುವಂತಹ ಯುವಕರು, ಒಳಗೆ ಸೇರ್ಕೊಂಡಂಥ ಯುವಕರು ಮತ್ತೇರಿ ಮದ್ಯಪಾನ ಮಾಡಿ ಆಕೆಗೂ ಮೂಗು ಮಟ್ಟ ಒಂದು ಲೋಕಲ್ ಯಾವುದೋ ಒಂದು ಆಲ್ಕೋಹಾಲನ್ನು ಕುಡಿಸಿ ಆಕೆಯ ಮೇಲೆ ದಾಳಿ ಮಾಡಿದ್ದ ರೀತಿ ಇದೆಯಲ್ಲ, ಮತ್ತೆ ತಯಾರು ಮಾಡ್ಕೊಳ್ತಾ ಇದ್ರು. ಮತ್ತಷ್ಟು ಮದ್ಯಪಾನವನ್ನು ಸೇವಿಸ್ತಾ ಜೊತೆಯಲ್ಲಿ ಅವರು ತಯಾರು ಮಾಡ್ಕೊಳ್ತಾ ಇದ್ದಂಥದ್ದು. ಆದರೆ ಆ ಹೆಣ್ಣುಮಗಳು ಅರೆ ಪ್ರಜ್ಞಾವಸ್ಥೆಗೆ ಹೊರಟು, ಪ್ರಜ್ಞೆ ಇಲ್ಲದೆ ಬಿದ್ದೋಗ್ಬಿಟ್ಟಿತ್ತು. ವಾಂತಿ ಮಾಡ್ಕೊಳ್ತಾ ಪ್ರಜ್ಞೆ ಅಂತ ಅಯ್ಯೋ ತಡೀರೋ ಬರ್ತೀನಿ ಅಂತ ಹೇಳುವಂಥದ್ದು ಒಂದು ಕೂಗನ್ನು ಕೂಗ್ತಾ ಇದ್ದಂಥದ್ದನ್ನು ನಾನು ಕಿವಿಯಾರು ಕೇಳಿಸ್ಕೊಂಡೆ. ಇದನ್ನು ಅಧಿಕಾರಿಗಳು ನೋಡಿದ್ದಾರೆ. ಹಾಗಾಗಿ ಆಕೆಯನ್ನು ಸರಿಯಾದ ಆಪ್ತ ಸಮಾಲೋಚನೆಗೆ ಒಳಪಡಿಸಿ, ಇದು ಕೇವಲ ರಕ್ಷಣೆಗೆ ಒಳಪಟ್ಟಂಥ ಮಹಿಳೆ ಅಂತ ತಿಳ್ಕೊಳಕ್ಕೆ ಬರೋದಿಲ್ಲ. ಎಲ್ಲಾದರೂ ಆಕೆಯ ಮನಸ್ಸಿಗೆ ವಿರುದ್ಧವಾಗಿ ಆಕೆಗೆ ಮದ್ಯಪಾನವನ್ನು ಮಾಡಿಸಿದ್ರೆ ಇವರು, ಅಥವಾ ಆಕೆಯ ಇಚ್ಛೆಗೆ ವಿರುದ್ಧವಾಗಿ ಇಬ್ಬಿಬ್ಬರು ಮೂವರು ಆಕೆ ಮೇಲೆ ಆಕ್ರಮಣ ಮಾಡಿದರೆ ಅದನ್ನು ರೇಪ್ ಅಂತಲೇ ಪರಿಗಣಿಸಬೇಕಾಗ್ತದೆ. ದುರದೃಷ್ಟವಶಾತ್ ನಮ್ಮ ITPA ಆ್ಯಕ್ಟ್ನಲ್ಲಿ ಈ ಗಿರಾಕಿಗಳಿಗೆ ಯಾವುದೇ ರೀತಿಯಾದಂತಹ ಒಂದು ಶಿಕ್ಷೆ ಇಲ್ಲ. ಆದರೆ ತಮ್ಮ ವಿವೇಚನೆ ಮತ್ತು ವಿವೇಕದಿಂದ ಕಾನೂನನ್ನು ಬಳಕೆ ಮಾಡಿ ಇಂತಹ ಕೀಳುಮಟ್ಟದ ಗಿರಾಕಿಗಳು ಯಾರು ಇರ್ತಾರೆ ಅವರನ್ನು ಕಾನೂನಿನ ಕುಣಿಕೆಗೆ ಸಿಕ್ಕಿಸುವಂಥ ಕೆಲಸವನ್ನು ಅಧಿಕಾರಿಗಳು ಮಾಡಲಿ ಅಂತ ಹೇಳ್ತಾ, ಮತ್ತೊಮ್ಮೆ ನಗರದ ಪೊಲೀಸ್ನವರಿಗೆ, ಅದರಲ್ಲೂ ಕೂಡ ACP Gajendra Prasad ಹಾಗೂ ತಂಡದವರಿಗೆ ನಾನು ಜನರ ಪರವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ನಮಸ್ಕಾರ. ಈ ಒಂದು ದಾಳಿಯಲ್ಲಿ ನಾನು ಕೊಂಡ್ಕೊಂಡಂತಹ ಪ್ರಮುಖವಾದ ಅಂಶ ಅಂತಂದರೆ ಹೋಟೆಲ್ ಮಾಲೀಕ ಮತ್ತು ಅಲ್ಲಿಯ ವ್ಯವಸ್ಥಾಪಕ, ಆಮೇಲೆ ಈ ನೆಟ್ವರ್ಕ್ ನಡೆಸ್ತಿದ್ದಂತಹ ಪಿಂಪ್ ಯಾರಿದ್ದಾರೆ ಅವರನ್ನು ಈಕ್ವಲ್ ಆಗಿ ಲಯಬಲ್ ಮಾಡಬೇಕು. ಇದು ಗೊತ್ತಿದ್ದು ಗೊತ್ತಿದ್ದು ನಡೆಸ್ತಿದ್ದಂತಹ ಒಂದು ಕೃತ್ಯ, ಅಪರಾಧಿಕ ಕೃತ್ಯ. ಇಲ್ಲಿ ನಮ್ಮ ಗಮನಕ್ಕೆ ಬರಲಿಲ್ಲ ಅಂತ ಇವರು ಅಮಾಯಕರಾಗಿ ನಡೆಸಲಿಕ್ಕೆ ಬರೋದಿಲ್ಲ. ಎಲ್ಲವೂ ಕೂಡ ಜಗಜ್ಜಾಹೀರಾಗಿರುವ ಹಿನ್ನೆಲೆಯಲ್ಲಿ ಹೋಟೆಲ್ ಮಾಲೀಕರು ಯಾರಿದ್ದಾರೆ ಅವರನ್ನು ಕೂಡ ITPA sections ಕೆಳಗೆ ತರಬೇಕು ಅಂತ ನಾನು ವಿನಂತಿ ಮಾಡಿಕೊಂಡಿದ್ದೀನಿ.